ಬೆಂಗಳೂರಿನಲ್ಲಿ ನಿರ್ಮಾಣ ಆಗಿರುವಂತಹ ವಿನೂತನವಾದಂತಹ ಅಕ್ವೇರಿಯಂನಲ್ಲಿ ಇವತ್ತು ಬಗೆ ಬಗೆಯ ಮೀನುಗಳನ್ನು ನೋಡ್ಲಿಕ್ಕೆ ಸಾಕಷ್ಟು ಜನ ಪ್ರವಾಸಿಗರು ಬಂದ್ರೆ, ಇಲ್ಲಿ ಗುಂಡ್ಲುಪೇಟೆಯಿಂದ ಒಂದು ಇಡೀ ಕುಟುಂಬ ಜೊತೆಗೆ ಅವರ ಸ್ನೇಹಿತರು ಎಲ್ಲರೂ ಕೂಡ ಬಂದಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ಹೇಗಿತ್ತು ಇವತ್ತಿನ ಈ ಅಕ್ವೇರಿಯಂ?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ನಾವು ಆ್ಯಕ್ಚುಲಿ ಹಿಂದೂಪುರದಿಂದ ಬಂದಿದ್ದೀವಿ. ಹಿಂದೂಪುರದಿಂದ. ನಮ್ಮದು ದೊಡ್ಡಬಳ್ಳಾಪುರನೇ ನೇಟಿವ್ ಪ್ಲೇಸು. ಹಿಂದೂಪುರದಲ್ಲಿ ಸೆಟ್ಲ್ ಆಗಿದ್ದೀವಿ. ಅಲ್ಲಿಂದ ಬಂದ್ವಿ, ಬಂದು ನೋಡೋಣ ಅಂತ ಹೇಳ್ಬಿಟ್ಟು ಬಂದು ತುಂಬ ಚೆನ್ನಾಗಿದೆ.
ಇಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದ ಸಂದರ್ಭದಲ್ಲಿ ಹೇಗೆ ಅನ್ಸುತ್ತೆ ನಿಮಗೆ?
ತುಂಬ ಸಂತೋಷವಾಗಿದೆ ಸರ್.
ನಿಮಗೆ ಗೊತ್ತಿತ್ತ ಇಷ್ಟೊಂದು ಮೀನುಗಳಿದೆ ಅಂತ ಹೇಳಿ?
ಇಲ್ಲ ಸರ್, ಇಷ್ಟು ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಷ್ಟಕ್ಕೆ ಮೊದಲು ಒಂದು ಸಲ ಬಂದಿದ್ವಿ, ಒಂದು 15-20 ವರ್ಷದ ಹಿಂದೆ. ಆವಾಗಿಂತ ಇವಾಗ ತುಂಬ ಚೆನ್ನಾಗಿದೆ.
ಸೊ ಅವಾಗ ಅಷ್ಟು ಡೆವಲಪ್ಮೆಂಟ್ ಇರಲಿಲ್ಲ, ಈಗ ಹೊಸದಾಗಿ ಅಭಿವೃದ್ಧಿ ಆಗಿದೆ.
ಇವಾಗ ತುಂಬ ಚೆನ್ನಾಗಿದೆ. ನನ್ನ ಹೆಸರು ಕೃಷ್ಣಮೂರ್ತಿ ಸರ್.
ಮತ್ತೆ ಮೇಡಮ್ ನೀವು
ರೂಪ.
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು?
Yeah, first time.
ನಮ್ಮ ಮಗ.
ಸೊ ಏನ್ ಅನ್ಸುತ್ತೆ ನಿಮಗೆ ಇವತ್ತು ಇದನ್ನ ಮಾಡಿ ನೋಡಿದ್ದಾದ್ರೆ?
ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ ಈ ಥರ ಐತೆ ಅಂತ. ಬಟ್ ನೋಡಿದ್ರೆ ತುಂಬ ತುಂಬ ಖುಷಿ ಆಗ್ತೈತೆ ನನಗೆ. ಬೆಳಗ್ಗೆನಿಂದ ನೋಡಿ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಈ ಥರ ಇರುತ್ತೆ ಅಂತ ಗೊತ್ತಾಗಿಲ್ಲ.
ಒಳಗಡೆ ಬಂದ್ಮೇಲೆ ಫುಲ್ ಖುಷಿ ಆಗ್ಬಿಟ್ರಿ.
ಫುಲ್ಲು ಫುಲ್ಲು ಖುಷಿ ಅಂದರೆ ಫುಲ್ ಖುಷಿ ಆಗಿದ್ದೀವಿ.
ಸೊ ನೀವು ಕೊಟ್ಟಿರೋ ಹಣಕ್ಕೂ ಇಲ್ಲಿ ಬಂದು ಒಳಗಡೆ ನೋಡೋದಕ್ಕೂ ಏನ್ ವ್ಯತ್ಯಾಸ ಅನಿಸ್ತು?
ಇಲ್ಲ, ನಾವು ಹಣ ಜಾಸ್ತಿ ಅಂದ್ಕೊಂಡ್ರೆ, ಬಟ್ ಇಲ್ಲಿ ಹಣಕ್ಕಿಂತ ಜಾಸ್ತಿನೇ ನೋಡೋದೇ ಚೆನ್ನಾಗೈತೆ. ಬಟ್ ಹಾಂ, ತುಂಬ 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 ಚೆನ್ನಾಗಿರೋದೆ.
ನಾಲೆಡ್ಜ್ ಇದೆ.
ಎಷ್ಟೋ ಕಲರ್ಸ್ ತುಂಬ ಚೆನ್ನಾಗವೆ, ಚಿಕ್ಕದು ದೊಡ್ಡದು. ಫುಲ್ ಹ್ಯಾಪಿ. ಟೈರ್ಡ್ನೆಸ್ ಎಲ್ಲ ಇವಾಗ ಹೋಗೈತೆ, ಟೈರ್ಡ್ನೆಸ್ ಅನ್ನೋದೇ ಇಲ್ಲ, ತುಂಬ ಖುಷಿ ಆಗ್ತೈತೆ. ಸೊ
ಬೇರೆ ದೇಶಗಳಿಗೆ ಹೋಗೋದೇ ಬೇಡ, ಇವತ್ತು ಬೆಂಗಳೂರಿನಲ್ಲಿ ಆ ರೀತಿಯ ಮೀನುಗಳು ಸಿಗ್ತವೆ.
ಹೌದೌದು, ಮಧ್ಯಾಹ್ನ ಬಂದಿರೋದು ಇದಕ್ಕೋಸ್ಕರನೇ, ಅಲ್ಲಿಂದ ಬಂದಿರೋದು ಹಿಂದೂಪುರದಿಂದ. ತುಂಬ ತುಂಬ ಖುಷಿ ಆಯ್ತು.
ಯಾರು ಹೇಳಿದ್ರು ನಿಮಗೆ ಇಲ್ಲಿ ಬೆಂಗಳೂರಿನಲ್ಲಿ ಈ ತರದೊಂದು ಆಗಿದೆ?
ನಮ್ಮ ಮಗ ಇಲ್ಲೇ ಜಾಬ್ ಮಾಡ್ತಾನೆ ಸರ್, ವೈಟ್ ಫೀಲ್ಡಲ್ಲಿ ಜಾಬ್ ಮಾಡ್ತಾನೆ ನನ್ನ ಮಗ. ಅವನು ಬಂದು ನೋಡ್ಕೊಂಡ್ ಬಂದಿದ್ದ, ಅವನೇ ನಮ್ಮನ್ನು ಕರ್ಕೊಂಬಂದ.
ಕರ್ಕೊಂಡು ಬಂದವನೆ ನೋಡಿ, ಚೆನ್ನಾಗೈತೆ ಅಮ್ಮ, ಬನ್ನಿ ಬನ್ನಿ. ನಮ್ಗೆ ಇಂಟ್ರೆಸ್ಟ್ ಇಲ್ಲ, ಬಟ್ ನನ್ನ ಮಗ ತುಂಬ ಚೆನ್ನಾಗೈತೆ ಬಾ ಬಾ ಅಂತ ಇವನ್ಗೋಸ್ಕರನಿಂದ ಬಂದಿದ್ದೀವಿ.
ಪ್ರತಿ ಬಾರಿ ನೀವು ಬರೀ ಮಗನ್ ನೋಡಕ್ ಬರ್ತಿದ್ರಿ, ಈ ಸರಿ ಮೀನ್ ನೋಡಕ್ ಬರ್ತಾ ಇದ್ದೀರಿ.
ಹೌದೌದು, ತುಂಬ ತುಂಬ ಖುಷಿ ಆಗೈತೆ.
ನೀವು ಇವತ್ತು ಅಪ್ಪ ಅಮ್ಮನ ಇಲ್ಲಿ ಕರ್ಕೊಂಡು ಬಂದಿದ್ದೀರಿ. ಸೊ ನಿಮಗೆ ಹೇಗೆ ಗೊತ್ತಾಯ್ತಿದ್ದು?
ನಾನು ಗೂಗಲ್ ರಿವ್ಯೂನಲ್ಲಿ ನೋಡಿದ್ದೆ. It was too beautiful, so I think it will be great if you bring both our parents. So it was so beautiful. With that price of 100 rupees, it is so worth for seeing. And down there is a subway type of that thing. Even that was so beautiful. With the 100 rupees of ticket, they are showing these many things. It is very beautiful.
ಬರೀ ಕೆಲಸ ಕೆಲಸ ಅಂತೇಳಿ ಕೆಲಸ ಮಾಡೋದಕ್ಕೂ ವಾರದಲ್ಲಿ ಒಂದ್ಸಾರಿ ಈ ತರದ ಪ್ಲೇಸಿಗೆ ಬರೋದಕ್ಕೂ ಹೇಗೆ ಫೀಲ್ ಆಗುತ್ತೆ?
It's very good thing that we should not only the work life, we should balance both work and our life. So I think it will be beautiful to bring our parents. So it was very beautiful day and we enjoyed a lot.
ಇಲ್ಲಿ ಪುಟಾಣಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಎಲ್ಲಿಂದ ಬಂದಿದೆ ನೀನು?
ನಾವು ತಾಲ್ವಾಡಿಯಿಂದ ಬಂದಿದ್ದೀವಿ, ತಮಿಳ್ನಾಡಿಂದ ಬಂದ್.
ತಾಳ್ವಾಡಿ, ತಮಿಳ್ನಾಡು ತಾಳ್ವಾಡಿ. ಏನ್ ಅನ್ಸುತ್ತೆ ನಿನ್ಗೆ?
ನನಗೆ ತುಂಬಾ ಖುಷಿ ಆಗ್ತಿದೆ. ಫಿಶ್ಗಳು ಕಲರ್ ಕಲರ್ ಫಿಶ್ಗಳಿದಾವೆಲ್ಲ, ಅದಕ್ಕೆ ತುಂಬಾ ಖುಷಿಯಾಗಿದೆ. ಸ್ಟಾರ್ ಫಿಶ್ ಇದೆಯಲ್ಲ, ಅದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಇಷ್ಟು ದಿನ ನೀನು ಬರೀ ವಿಡಿಯೋನಲ್ಲಿ ಮತ್ತೆ ಫೋಟೋದಲ್ಲಿ ನೋಡ್ತಾ ಇದ್ದೆ, ಇವತ್ತು ರಿಯಲ್ ಆಗಿ ನೋಡಿದ್ಯಾ, ಹೆಂಗ್ ಅನ್ಸ್ತಿದೆ?
ನನಗೆ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ, ರಿಯಲ್ ಆಗಿ ನೋಡ್ತಿದ್ದೇನಲ್ಲ ಅಂತ. ಅದಕ್ಕೆ ನನಗೆ ಎಕ್ಸೈಟ್ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ.
ಬರೀ ಮೊಬೈಲ್ ಹಿಡ್ಕೊಂಡು ಕೂರೋದಕ್ಕೂ ಇಂಥ ಕಡೆಗಳಲ್ಲಿ ಬಂದು ನೋಡೋದಕ್ಕೂ ಏನ್ ವ್ಯತ್ಯಾಸ ಅನಿಸ್ತಿದೆ ನಿನಗೆ?
ಮೊಬೈಲ್ ನೋಡಿದ್ರೆ ಕಣ್ಗಳಿಗೆ ಇದಾಗುತ್ತೆ, ಆದ್ರೆ ನಿಜವಾಗ್ಲೂ ನೋಡಿದ್ರೆ ನಮ್ಗೆ ಮೈಂಡ್ ಫ್ರೆಶ್ ಆಗುತ್ತೆ, ಮತ್ತೆ ಅಲ್ಲೇ ಮೈಂಡಲ್ಲಿ ನೆನ್ಪು ಬರುತ್ತೆ. ನಾವು ನಾಲೆಜ್ ಸಿಗುತ್ತೆ.
ಸೊ ನಿನ್ನ ಹೆಸರೇನು?
ಸೃಜನ್.
ಸುಜನ್, ಎಲ್ಲಿಂದ ಬಂದಿರೋದು?
ತಾಲ್ವಾಡಿ, ಗಾಜನೂರ್ ಪಕ್ಕ ಪುನೀತ್ ರಾಜ್ಕುಮಾರ್ ಅಲ್ಲಿ.
ಸೊ ಇವತ್ತು ಫಸ್ಟ್ ಟೈಮ್ ಅಲ್ವಾ ನೀ ಬಂದಿದ್ದು ಇಲ್ಲಿಗೆ?
ಟೈಮು ಖುಷಿ ಆಯ್ತಾ ಇದೆ ಫುಲ್ಲು.
ಏನ್ ಅನಿಸ್ತಿದೆ? ಯಾವ್ಯಾವ ತರದ ಮೀನುಗಳು ನೋಡಿದೆ ನೀನು?
ಸ್ಟಾರ್ ಫಿಶ್, ಸುಮಾರು ರೀತಿ ಫಿಶ್ಗಳು, ಗೋಲ್ಡ್ ಫಿಶ್, ಎಲ್ಲ ರೀತಿ ಫಿಶ್ಗಳು ಇದಾವೆ.
ಸೊ ಫಸ್ಟ್ ಟೈಮ್ ಬಂದಿದ್ದು ಇವತ್ತು ನೀನು ಬರೀ ಓದುವ ಕೆಲ್ಸಕ್ಕೂ ಅಥವಾ ಇಲ್ಲಿ ಬಂದು ಈ ತರದನ್ನು ನೋಡೋದಕ್ಕೂ ಏನ್ ವ್ಯತ್ಯಾಸ ಅನಿಸ್ತಿದೆ?
ಇಲ್ಲಾದ್ರೆ ಫ್ರೆಶ್ ಐತೆ ಮೈಂಡು, ಅಲ್ಲಾದ್ರೆ ಸುಮ್ಮನೆ ಫೋನ್ ಗಿನ್ಲಿ ನೋಡ್ ಕೂತ್ಕೊಂಡ್ರೆ ಕಣ್ಣೆಲ್ಲ ಹಾಳಾಗುತ್ತೆ. ಇಲ್ಲಾದ್ರೆ ಒಂಥರ ಮೈಂಡ್ಗೂ ಫ್ರೆಶ್ ಸಿಕ್ಕತ್ತೆ, ರಿಯಲ್ ಆಗಿ ನೋಡ್ದಂಗೂ ಐತೆ, ಎಲ್ಲ ಫ್ರೆಶ್ ಸಿಕ್ಕತ್ತೆ ಮೈಂಡ್ಗೆಲ್ಲ.
ಇದೆಯಾ?
ನಾನು ಚಾಮರಾಜನಗರದಿಂದ ಬಂದಿರೋದು, ಇವಾಗ ಇರೋದು ಬೆಂಗಳೂರಲ್ಲಿ.
ಸೊ ಯಾವ ಎಷ್ಟೆಷ್ಟು ಮೀನುಗಳು ನೋಡಿದೆ ನೀನು ಇವತ್ತು?
ಅದೆಲ್ಲ ಚೆನ್ನಾಗಿದ್ವಿ ತುಂಬ. ಇವಾಗ ಕೆಲವು ದೊಡ್ಡ ಮೀನಿದ್ವು, ಚಿಕ್ಕ ಮೀನುಗಳಿದ್ವು. ಅವೆಲ್ಲ ನಾವು ಆ ಜಾಗಕ್ಕೆ ಹೋಗಿ ನೋಡೋಕ್ಕಾಗಲ್ಲ. ಅವೆಲ್ಲ ನಾವು ಈ ಥರ ಮಾಡಿದಾಗ ಇಲ್ಲಿ ನೋಡ್ಬೋದೆಲ್ಲ ಒಟ್ಟಿಗೆ ಇರ್ತವೆ. ಎಲ್ಲ ಚೆನ್ನಾಗಿತ್ತು.
ಸ್ಕೂಲಲ್ಲಿ ನಿನ್ನ ಆಟ ಪಾಠಗಳಿಗೂ ಇಲ್ಲಿಗೆ ಬಂದು ನಿಂತಾಗಲೂ ಏನು ವ್ಯತ್ಯಾಸ ಅನಿಸ್ತು?
ಅಂದರೆ ಇಲ್ಲಿ ಅಂದರೆ ಇವಾಗ ನೇಚರ್ ಇದೆ ಇಲ್ಲಿ. ಅಲ್ಲ ಅಂದರೆ ಆಟ ಫ್ರೆಂಡ್ಸ್ ಜೊತೆ ಆಡ್ತೀವಿ, ಇಲ್ಲಾಂದರೆ ಇವಾಗ ನೇಚರ್ ಜೊತೆ ಇದು ಮಾಡ್ಬೋದು.
ಸರ್ ಟೈಗರ್ ಫಿಶ್ ನೋಡಿದೆ, ಜೆಲ್ಲಿ ಫಿಶ್ ನೋಡಿದೆ, ಕ್ರ್ಯಾಬ್ ನೋಡಿದೆ ಸರ್. ತುಂಬ ಚೆನ್ನಾಗಿತ್ತು ಇಲ್ಲಿ ಅಕ್ವೇರಿಯಂ ಎಲ್ಲ ನೋಡಿ ತುಂಬ ಖುಷಿ ಆಯಿತು ಸರ್. ಹಾಂ ಸರ್.
ಸೊ ಈ ಮನೇಲಿ ಕೂತಿದ್ರೆ ನಿನಗೆ ನಾರ್ಮಲಿ ಬರೀ ಮೊಬೈಲ್ ಹಿಡ್ಕೊಂಡೆ ಕೂರ್ತಾರೆ ಈಗಿನ ಮಕ್ಕಳು. ಸೊ ಮೊಬೈಲ್ ಹಿಡ್ಕೊಂಡು ಕೂರೋದಕ್ಕೂ ಇಂಥ ಕಡೆಗಳಲ್ಲಿ ಅಪ್ಪ ಅಮ್ಮನ ಕರ್ಕೊಂಡು ಬರೋದು ನೋಡೋದಕ್ಕೂ ಏನು ಅನಿಸ್ತಿದೆ?
ಸರ್ ಇಲ್ಲಿ ಬಂದು ನೋಡೋದಕ್ಕೆ ಸ್ವಲ್ಪ ಸರ್ ಚೆನ್ನಾಗಿರುತ್ತೆ ಸರ್. ಅಲ್ಲಿ ಮನೇಲಿ ಕೂತ್ಕೊಂಡ್ರೆ ಬೋರಿಂಗ್ ಆಗಿ ನೋಡ್ಬೋದು ಸರ್, ಎಲ್ಲರೂ ಬೈತಿರ್ತಾರೆ, ಹಂಗೆ ನೋಡ್ಬೋದು. ಇಲ್ಲಿ ಬಂದರೆ ಯಾರೂ ಬೈಯಲ್ಲ ಸರ್, ನೀಟಾಗಿ ನೋಡ್ಬೋದು ಎಲ್ಲದನ್ನು. ಅದಕ್ಕೆ ಸರ್ ಚೆನ್ನಾಗಿ ಎಂಜಾಯ್ ಮಾಡಿದೆ
ಎಂಜಾಯ್ ಮಾಡಿದೆ ನೀನು ಹಂಗಾರೆ? ಬಟ್ ಮೊಬೈಲ್ ಹಿಡ್ಕೊಂಡು ಕೂರೋ ಮಕ್ಕಳಿಗೆ ನೀನೇನು ಹೇಳ್ತೀಯ?
ಸರ್.
ಇಲ್ಲಿ ಬಂದು ನೋಡಿ ಅಂತ ಹೇಳ್ತೀನಿ ಅಷ್ಟೇ ಸರ್.
ಸೊ ಇಂಥ ಪ್ಲೇಸ್ಗಳಿಗೆ ಬಂದು ಹೋಗು ನೋಡಿ, ಯಾಕಂದ್ರೆ ಪ್ರಪಂಚದ ಬೇರೆ ಬೇರೆ ಮೀನುಗಳು ಕೂಡ ಇಲ್ಲಿ ಸಿಗ್ತವೆ ಅಲ್ವಾ?
ಹಾಂ ಸರ್, ಡಿಫ್ರೆನ್ಸ್ ಮೀನೆಲ್ಲ ಸಿಗ್ತವೆ ಸರ್. ನಾನು ನೋಡ್ಲಿಲ್ಲ ಮೀನೆಲ್ಲ ಇಲ್ಲಿ ನೋಡಿದೆ ಸರ್. ಹಾಂ ಸರ್.
ಈಗ ನೀನು ನಿನ್ನ ಫ್ರೆಂಡ್ಸಿಗೆಲ್ಲ ಹೇಳ್ತೀಯ ಹಂಗಾರೆ?
ಹಾಂ ಸರ್, ನಾನು ಹೇಳ್ತೀನಿ.
ಯಾವ school?
Shri Chaitanya techno school sir.
ಎಲ್ಲ ನಿನ್ನ ಫ್ರೆಂಡ್ಸಿಗೆ ಹೇಳ್ತೀಯ ಹಂಗಾರೆ ಸ್ಕೂಲ್ ಸ್ಟಾರ್ಟ್ ಆದಾಗ?
ಸರ್, ಹೇಳ್ತೀನಿ ಸರ್.
ಯಾವ್ಯಾವ ಮೀನುಗಳು ನೋಡಿದೆ ನೀನು?
Tiger fish, jelly fish, tortoise, ಚಿಕ್ಕ ಕಲರ್ ಕಲರ್ ಮೀನು. ಇಲ್ಲಿ ನೋಡೋವಾಗ, ಮೊಬೈಲಲ್ಲಿ ನೋಡೋವಾಗ ಏನೋ ಅನ್ಸೋದಿಲ್ಲ, ಇಲ್ಲಿ ನೋಡೋವಾಗ ಚೆನ್ನಾಗಿ ಅನ್ಸುತ್ತೆ. ಫಿಶ್ ರಿಯಲ್ ಆಗಿರೋ ಖುಷಿ ಆಯಿತು.
ಖುಷಿ ಆಯ್ತಾ? ಎಲ್ಲಿಂದ ಬಂದಿರೋದು?
ಹೊಸಕೋಟೆ, Karnataka.
ಹೊಸಕೋಟೆ. ಸೊ ಮನೇಲಿ ಕೂತಿದ್ರೆ ನಿನಗೆ ಇವೆಲ್ಲ ಸಿಕ್ತಿತ್ತಾ?
ಇಲ್ಲ.
ಸೊ ಇಲ್ಲಿ ಎಷ್ಟು ವೆರೈಟಿ, ಒಂದು ಅಂದಾಜು ನೀನು ನೋಡಿರೋ ಪ್ರಕಾರ ಎಷ್ಟು ವೆರೈಟಿ ಮೀನುಗಳು ನೋಡಿದೆ?
2011.
ಮೇಡಮ್, ಇಲ್ಲಿ ನೀವು ಇದೇ ಫಸ್ಟ್ ಟೈಮ್ ಬರ್ತಿರೋದಾ ಅಥವಾ ಮೊದಲು ಬಂದಿದ್ರಾ ಈಗ ಅಕ್ವೇರಿಯಂ?
ಮೊದಲು ಇದು ಈ ಥರ ರೆಡಿ ಇರಲಿಲ್ಲ. ಆಗೊಂದ್ಸರಿ ಮಕ್ಕಳನ್ನ ಕರ್ಕೊ ಬಂದಿದ್ವಿ. ಮತ್ತೆ ಈಗ ರೀಸೆಂಟಾಗಿ ತುಂಬ ಎಲ್ಲ ಮಾಡಿದಾರಲ್ಲ, ಈಗ ಮತ್ತೆ ಬಂದಿದ್ದೀವಿ. ಎರಡನೇ ಟೈಮ್ ಬಂದಿರೋದು ಇದು. ಹಾಂ.
ಸೊ ಮೊದಲಿದ್ದಕ್ಕೂ ಈಗಿರೋದಕ್ಕೂ ಏನು ವ್ಯತ್ಯಾಸ ಕಾಣಿಸ್ತಿದೆ ನಿಮ್ಗೆ?
ಸರ್, ಮೊದಲು ಇಷ್ಟು ವೆರೈಟಿ ಆಫ್ ಫಿಶಸ್ ಇರಲಿಲ್ಲ, ಮತ್ತೆ ಈ ಥರ ಎಲ್ಲ ಸೆಟ್ಟಿಂಗ್ಸ್ ಏನೂ ಇರಲಿಲ್ಲ. ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳನ್ನೆಲ್ಲ ಒನ್ ಡೇ ಟ್ರಿಪ್ ಅಂತ ಕರ್ಕೊಬಂದು ತೋರಿಸ್ಬೋದು ಸರ್ ಮಕ್ಕಳು.
ಇದು 14 ಕೋಟಿ ರೂಪಾಯಿ ಖರ್ಚು ಮಾಡಿ ಸರ್ಕಾರ ಈ ಥರದೊಂದು ಅಕ್ವೇರಿಯಂ ಅನ್ನ ರೆಡಿ ಮಾಡಿದೆ. ಬೇರೆ ಬೇರೆ ವಿದೇಶಗಳಲ್ಲಿರ್ತಕ್ಕಂಥ ಮೀನುಗಳನ್ನು ಕೂಡ ಇವತ್ತು ಮಕ್ಕಳಿಗೆ ಪರಿಚಯ ಮಾಡಿಸ್ತಾ ಇದೆ. ನೀವು ಆಸ್ ಎ ಪೇರೆಂಟ್ಸ್ ಆಗಿ ಸೊ ಮಕ್ಕಳಿಗೆ ಇದು ಎಷ್ಟು ಅನುಕೂಲ ಅಂತ ನೀವು ಹೇಳ್ತೀರಿ?
ಅಲ್ಲ ಸರ್, ಈಗ ಮಕ್ಕಳು ಸ್ಕೂಲಲ್ಲಿ ಓದೋದ್ರಿಂದ ಅವರು ಒಂದು ಸ್ವಲ್ಪ ಕಲಿಬೋದು. ಆದರೆ ಈ ಥರ ಈಗ ಮಕ್ಕಳಿಗೆ ಏನು ಮಾತು ಬಂದರೆ ಫೋನು, ಲ್ಯಾಪ್ಟಾಪ್ ಅಂತ ಮುಂದೆ ಕೂತಿರ್ತಾರೆ, ಅವ್ರಿಗೆ ಅಷ್ಟು ಗೊತ್ತಾಗಲ್ಲ. ಈ ಥರ ಈಗ ನೋಡಿ, ಬೆಂಗಳೂರಲ್ಲಿ ಹತ್ರ ಇರೋದ್ರಿಂದ 1.5 ಅವರ್ ಜರ್ನಿ ಇರುತ್ತೆ. ಕರ್ಕೊಬಂದು ತೋರಿಸೋದ್ರಿಂದ ಅವರು ಡೈರೆಕ್ಟಾಗಿ ಎಲ್ಲ ನೋಡಿ, ಯಾವ ಥರ ಬಯಾಲಜಿಕಲಿ ಯಾವ ಥರ ಇದೆ, ಏನಿದೆ, ಏನು ಫಿಶ್ ಇದೆ, ಯಾವ ಥರ ಇದೆ, ಎನ್ವಿರಾನ್ಮೆಂಟ್ ಹೇಗಿದೆ ಅಂತೆಲ್ಲ ಅವ್ರಿಗೆ ಒಂದು ಸ್ವಲ್ಪ ಗೊತ್ತಾಗುತ್ತೆ ಸರ್.
ಈಗ ನೀವೇನಾದರೂ ಲೈಫಲ್ಲಿ ಈ ಥರ ಇಷ್ಟು ವೆರೈಟಿ ಫಿಶ್ಗಳು ನೋಡಿದ್ರ?
ಇಲ್ಲ ಸರ್, ನಾನು ನೋಡಿಲ್ಲ. ಮಕ್ಕಳಿಂದ ಮಕ್ಕಳನ್ನ ಕರ್ಕೊಬರ್ಬೇಕು ಅಂತ ಬಂದೆ. ಈಗ ಅವರಿಂದ ನಮಗೂ ಒಂದು ಚಾನ್ಸ್ ಸಿಕ್ತು ಈ ಥರ ಎಲ್ಲ ನೋಡೋದಕ್ಕೆ. ಹೌದು.
ಯಾಕಂದ್ರೆ ಇಲ್ಲಿ ಜಪಾನ್ ಕೊಳ ಕೂಡ ಇದೆ, ನೀವು ಅಲ್ಲಿ ನೋಡಿದ್ವು ಜಪಾನ್ ಕೊಯ್ಯೋ ಕೊಳ ಕೂಡ ಇದೆ. ಜೊತೆಗೆ ಇಲ್ಲಿ ಬೇರೆ ಬೇರೆ ತರದ ವೆರೈಟಿ ಮೀನುಗಳನ್ನು ಕೂಡ ಇಲ್ಲಿ ಮೇಂಟೈನ್ ಮಾಡಿದ್ದಾರೆ. ಸೊ ಇದು ಸಮಾಜಕ್ಕೆ ಯಾವ ರೀತಿಯ ಸಂದೇಶ ಕೊಡುತ್ತೆ ಮಕ್ಕಳಿಗೆ, ಪೇರೆಂಟ್ಸ್ಗೆ?
ಅದೇ ಸರ್, ಅವರು ಇದ್ರ ಬಗ್ಗೆ ಒಂದು ಜ್ಞಾನ ಬೆಳೆಸ್ಕೋಬೋದು. ಪ್ರಕೃತಿಯಲ್ಲಿ ಇಷ್ಟು ವೆರೈಟಿ ಇದೆಯಾ, ಇಷ್ಟು ಇಷ್ಟು ಎಲ್ಲ ವೆರೈಟಿ ಆಫ್ ಥಿಂಗ್ಸ್ ಇದೆಯಾ, ಲಿವಿಂಗ್ ಥಿಂಗ್ಸ್ ಅಂತೇಳಿ ಅವ್ರಿಗೆ ಒಂದು ನಾಲೆಜ್ ಬರುತ್ತೆ ಅಷ್ಟೇ. ಹಾಂ.
ಸೊ ಬೇರೆ ಪೇರೆಂಟ್ಸ್ಗಳಿಗೆ ಏನು ಹೇಳ್ತೀರಿ ನೀವು?
ಅದೇ ಬೇರೆ ಪೇರೆಂಟ್ಸ್ಗಳಿಗೆ ಈ ಥರ ಸ್ಯಾಟರ್ಡೆ ಸಂಡೇ ನಮ್ಮ ಮಕ್ಕಳಿಗೆ ಲೀವ್ ಇರುವಾಗ ಕರ್ಕೊಬಂದು ಈ ಥರ ತೋರಿಸೋದ್ರಿಂದ ಮಕ್ಕಳಿಗೆ ಏನು ಹೇಳ್ತಾರೆ, ಅವ್ರಿಗೆ ನಾಲೆಜ್ ಬರುತ್ತೆ. ಮತ್ತೆ ಅವ್ರಿಗೂ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ. ಯಾಕಂದ್ರೆ ಈಗಿನ ಮಕ್ಕಳು ಮೊಬೈಲು, ಲ್ಯಾಪ್ಟಾಪು, ಮನೆ ಇಷ್ಟು ಮಾತ್ರನೇ ಓಡಾಡ್ಕೊಂಡು ಇರ್ತಾರೆ. ಈ ಥರ ಪ್ಲೇಸ್ಗೆಲ್ಲ ಕರ್ಕೊಬಂದಾಗ ಅವ್ರಿಗೂ ಒಂದು ಸ್ವಲ್ಪ ಓದೋದಕ್ಕಾಗ್ಲಿ ನಾಲೆಜ್ ಬೆಳೆಯೋದಕ್ಕೆ ಸಹಾಯ.
ಬೆಂಗಳೂರಿನಲ್ಲಿ ಇಷ್ಟು ದಿನ ಬರೀ ಲಾಲ್ಬಾಗು, ಕಬ್ಬನ್ ಪಾರ್ಕ್ ಅಂತ ಮಾತ್ರ ಇತ್ತು. ಬಟ್ ಇವತ್ತು ಅಕ್ವೇರಿಯಮು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ರೀತಿ ಸದ್ದು ಮಾಡಲಿಕ್ಕೆ ಅಥವಾ ಹೆಸರು ಮಾಡಲಿಕ್ಕೆ ಒಂದು ಒಳ್ಳೆ ಸ್ಥಳ ಆಗ್ತಾ ಇದೆ.
ಸರ್, ಒಳ್ಳೆ ಸ್ಥಳ ಆಗ್ತಿದೆ. ಬೆಂಗಳೂರು ಅಂದಿದ ತಕ್ಷಣ ಕಬ್ಬನ್ ಪಾರ್ಕು, ಲಾಲ್ಬಾಗು ಈ ಥರನೇ ನೆನಪು ಬರುತ್ತೆ. MG road ಈ ಥರ ಎಲ್ಲ ನೆನಪು ಬರುತ್ತೆ. ಈ ಅಕ್ವೇರಿಯಂ ಅದು ಒಂದು ಹೊಸ ಒಂದು ಇದೆ ಅಂತಲೇ ಹೇಳ್ಬೋದು ಸರ್. ಹೊಸದಾಗಿದೆ.
ನಿಮ್ಮ ಹೆಸರು ಮೇಡಮ್?
ಸರ್, ಗಾಯತ್ರಿ.
ಸೊ ಇದು ಇಲ್ಲಿರ್ತಕ್ಕಂಥ ಮಕ್ಕಳು ಹಾಗೇನೆ ಪೋಷಕರು ಹೇಳುವಂಥದ್ದು, ಬೆಂಗಳೂರಿನಲ್ಲಿ ಈ ತರದ ಒಂದು ಏನು ಅಕ್ವೇರಿಯಮ್ಮು ಇರುವಂಥದ್ದು ಈಗ ಇತ್ತೀಚೆಗೆ ಈಗ ಒಂದು ಇದೇನು ಅಭಿವೃದ್ಧಿ ಆದ ನಂತರ ಜನರಿಗೆ ಮತ್ತಷ್ಟು ಆಕರ್ಷಣೀಯ ಕೇಂದ್ರ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಜಗತ್ತಿನ ಬೇರೆ ಬೇರೆ ಕಡೆಗಳಲ್ಲಿ ಇರ್ತಕ್ಕಂಥ ಮೀನುಗಳನ್ನ ಇಲ್ಲಿ ನೋಡಬೇಕಾಗಿರುವಂಥ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಒಂದು ರೀತಿ ಇಲ್ಲಿ ಬರ್ತಕ್ಕಂಥವ್ರು ಎಕ್ಸೈಟ್ಮೆಂಟ್ ಆಗಿ ಇಲ್ಲಿಯ ನಾಲೆಡ್ಜ್ ಅನ್ನ ಪಡೆಯೋದ್ರ ಜೊತೆಯಲ್ಲಿ ಎಂಜಾಯ್ಮೆಂಟ್ ಕೂಡ ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karnataka Samachara.